Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ನಮ್ಮ ಸುಕೃತಂದು ಬೇಬಿ ಶವರ್ ವ್ಲಾಗ್ ನೋಡಿದ್ದೀರಾ ಅಲ್ವಾ? ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ. ಆ್ಯಂಡ್ ಅವಳಿಗೆ ಲೇಬರ್ ಪೇಯ್ನ್ ಬಂದು ಅಡ್ಮಿಟ್ ಮಾಡಿದರು. ಆ್ಯಂಡ್ ಅವಳು ಪಾಪು ಆಯಿತು, they blessed with baby girl. ತುಂಬಾ ಕ್ಯೂಟಾಗಿದೆ. ಆ್ಯಂಡ್ ಎಲ್ಲರೂ ಹ್ಯಾಪಿಯಾಗಿದ್ದೀವಿ ಪಾಪು ನೋಡಿ. ಆ್ಯಂಡ್ ಗುರು ಫಸ್ಟ್ ಟೈಮ್ ಪಾಪು ಎತ್ಕೊಂಡಿದ್ದ ನೋಡಿ, ಅವನಿಗಂತೂ ಫುಲ್ಲು ಖುಷಿ ಖುಷಿ ಅವನಿಗೆ. ಆ್ಯಂಡ್ ಎಲ್ಲರೂ ಬಂದಿದ್ದರು ಪಾಪು ನೋಡಲಿಕ್ಕೆ. ನಮ್ಮ ಆಂಟಿ, ಚಿಕ್ಕಪ್ಪ, ಅಕ್ಕಯ್ಯ ಎಲ್ಲ ಬಂದಿದ್ದರು. ಸೊ ನೆಕ್ಸ್ಟ್ ಡೇ ನಾವು ಕೆ ಆರ್ ಎಸ್ ಹೋಗಿದ್ವಿ. ಕೆ ಆರ್ ಎಸ್ ಹೋದಾಗ ನೋಡಿ, ಇಲ್ಲೆಲ್ಲ ಈಗ ಏನೋ ಸ್ಟ್ಯಾಚ್ಯೂ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದ್ರದ್ದು ನೆಕ್ಸ್ಟ್ ಡೇ ಏನೋ ಸಿ ಎಮ್ ಪ್ರೋಗ್ರಾಮ್ ಇತ್ತು, ಬಾಗ್ನ ಬಿಡೋದು. ಸೊ ಹಾಗಾಗಿ ಫುಲ್ಲು ಸ್ಟ್ರಿಕ್ಟಾಗಿ ಅಲ್ಲಿ ಬ್ಯಾರಿಗೇಡ್ ಎಲ್ಲ ಹಾಕಿದರು, ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಇತ್ತು. ಸೊ ಹಾಗಾಗಿ ಹತ್ರಕ್ಕೆಲ್ಲೂ ಬಿಡ್ತಿರ್ಲಿಲ್ಲ. ಸೊ ದೂರದಿಂದನೇ ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸರಿ, ನಾವೆಲ್ಲ ಜಾಸ್ತಿ ಜನ ಇರೋದ್ರಿಂದ ಕಾರಲ್ಲಿ ಒಂದು ಕಾರಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲ, ನಾನು ಅಪ್ಪು ಒಂದು ಗಾಡೀಲಿ ಹೋದ್ವಿ, ನಮ್ಮ ಚಿಕ್ಕಪ್ಪ ಒಂದು ಗಾಡೀಲಿ ಬಂದರು. ಆ್ಯಂಡ್ ಅಮ್ಮ ಆಂಟಿ ಅವರೆಲ್ಲ ದೀಪು ಜೊತೆ ಕಾರಲ್ಲಿ ಬಂದರು. ಆ್ಯಂಡ್ ಇಲ್ಲಿಗೆ ಬಂದ್ವಿ. ಆ್ಯಕ್ಚುಲಿ ನಾವು ಅಂದ್ಕೊಂಡ್ವಿ, ನಾವು ಲಾಸ್ಟ್ ಟೈಮ್ ಒಂದು ಸತಿ ಹೋದಾಗ ಇಲ್ಲಿ ಹತ್ತಿರ ಕಾಂಪೌಂಡ್ ಇದೆಯಲ್ಲ ಅಲ್ಲಿ ತನಕ ಬಿಟ್ಟಿದ್ರು. ಆ್ಯಂಡ್ ನೀರೆಲ್ಲ ಚೆನ್ನಾಗಿ ಹಾರ್ತಾ ಇತ್ತು. ಸೊ ಅಲ್ಲಿ ತನಕ ಬಿಡ್ತಾರೆ ಅಂದ್ಕೊಂಡ್ವಿ. ಈ ಸತಿನೂ ಹೋಗಿದ್ದು ಅಂದ್ಕೊಂಡೇ ಹೋದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ನಮಗೆ ಅಲ್ಲಿ ತನಕ ಬಿಡಲ್ಲ ಅಂತ. ಅಲ್ಲಿ ಮೋಸ್ಟ್ಲಿ ಅಲ್ಲೇನೋ ಕನ್ಸ್ಟ್ರಕ್ಷನ್ ಏನೇನೋ ಮಾಡ್ತಾ ಇದ್ದಾರೆ, ಅದಕ್ಕೆ ಇರ್ಬೋದು, ಇಲ್ಲ ನೀರು ಜಾಸ್ತಿ ಇದೆಯಲ್ಲ ಅದಕ್ಕೂ ಇರ್ಬೋದು, ಏನೋ ಗೊತ್ತಿಲ್ಲ. ಬಟ್ ದೂರದಿಂದನೂ ವ್ಯೂ ಚೆನ್ನಾಗಿತ್ತು. ಆ್ಯಂಡ್ ಕೆ ಆರ್ ಎಸ್ ಅಂತೂ ಸಖತ್ತು ದೊಡ್ಡದಲ್ವಾ, ಸೊ ಹಂಗಾಗಿ ನೀರು ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿತ್ತು. ಬಟ್ ಏನೇ ಆದರೂ ನಮ್ಮ ಹಾರಂಗಿ ಮತ್ತು ಗೊರೂರು ಡ್ಯಾಮ್ ಇದೆಯಲ್ಲ ಅದು ನೋಡೋಕ್ಕೆ ತುಂಬ ಚೆಂದ. ಯಾಕೆಂದರೆ ಮೇಲಿಂದ ನೀರು ಬರುತ್ತಲ್ವ, ಸೊ ಮೇಲಿಂದ ನೀರು ಬಂದು ಕೆಳಗೆ ಬಿದ್ದಾಗ ಅದು ಹಾಲು ನೊರೆ ಹಂಗೆ ಕಾಣುತ್ತೆ, ಸಖತ್ ಚೆನ್ನಾಗಿರುತ್ತೆ ಆ ಥರ ನೋಡಲಿಕ್ಕೆ. ಆ್ಯಂಡ್ ಕೆ ಆರ್ ಎಸ್ ಬಂದು ಕೆಳಗಡೆನೇ ನೀರು ಹೋಗೋದಲ್ವ, ಇದಕ್ಕಿಂತ ಅದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಚೆರಿ ಬರ್ತಿದ್ದಾಗೆ ಕಾರ್ನ್ ಬೇಕು ಅಂತ ಕೇಳ್ತಿದ್ದ. ಸೊ ಹಾಗಾಗಿ ಅವರಪ್ಪ ಕಾರ್ನ್ ತೆಕ್ಕೊಟ್ಟಿದ್ದಾರೆ ನೋಡಿ, ಅವನು ತಿಂತಾ ಇದ್ದಾನೆ. ಆ್ಯಂಡ್ ಅಲ್ಲಿ ಕಾರ್ನ್ ಚುರುಮುರಿ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅದನ್ನ ತಿನ್ಕೊಂಡು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಿಕ್ಕಪ್ಪ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ನಮ್ಮ ಚಿಕ್ಕಪ್ಪ ಸಿಕ್ಕಾಬಟ್ಟೆ ಕಾಮಿಡಿ ಮಾಡ್ತಾರೆ, ಅವರಿಲ್ಲ ಅಂದರೆ ಒಂಥರ ಬೇಜಾರು. ಸೊ ಇಲ್ಲಿಗೆ ಬರೋ ತನಕ ಡ್ಯಾಮ್ ನೋಡಬೇಕು ಡ್ಯಾಮ್ ನೋಡಬೇಕು ಅಂತಿದ್ರು. ಇಲ್ಲಿಗೆ ಬಂದಮೇಲೆ ಅವರು ಈ ಡ್ಯಾಮ್ ನೋಡಿಬಿಟ್ಟು ನಮ್ಮ ಗೊರೂರೇ ತುಂಬ ಚಂದ, ನಮ್ಮ ಗೊರೂರಲ್ಲಿ ಮೇಲಿಂದ ಬೀಳುತ್ತೆ, ಇದೇನು ನೆಲದಲ್ಲೇ ಹೋಗುತ್ತೆ ಅಂತಿದ್ರು.
ಮಾವಿನಕಾಯಿ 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 ಕೊಡಿ.
ನೋ ಮಾವಿನಕಾಯಿ. ನಮ್ಮ ಚೆರಿ ಕಾರ್ನ್ ತಿಂದಾಗಿ ಈಗ ಮಾವಿನಕಾಯಿ ಬೇಕು ಅಂತ ಕೇಳ್ತಾ ಇದ್ದಾನೆ. ನಾವೆಲ್ಲರೂ ಮಾವಿನಕಾಯಿ ಚುರುಮುರಿ ತೊಗೊಂಡು ತಿಂತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು, ಚುರುಮುರಿ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಆ್ಯಂಡ್ ಒಂದು ಮಾವಿನಕಾಯಿ ತೊಗೊಂಡ್ವಿ, ಮಾವಿನಕಾಯಿ ತುಂಬ ಚೆನ್ನಾಗಿರುತ್ತೆ ಅದು. ಆ್ಯಂಡ್ ಅಲ್ಲಿಂದ ಈಗ ನಾವು ಬೃಂದಾವನ್ ಗಾರ್ಡನ್ ಕಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ಅಪ್ಪು ಗಾಡೀಲಿ ಬೇಗ ಬಂದ್ಬಿಟ್ವಿ. ಅಲ್ಲೇ ಬ್ರಿಡ್ಜ್ ಪಕ್ಕನೇ ಒಂದು ರೋಡ್ ಇದೆ ಚಿಕ್ಕದಾಗಿ, ಆ ರೋಡಲ್ಲಿ ಟೂ ವೀಲರ್ ಬರ್ಬೋದು, ಬಟ್ ಫೋರ್ ವೀಲರ್ ಅಲ್ಲಿ ಬರೋಕ್ಕಾಗಲ್ಲ. ಸೊ ಅಮ್ಮ ಅವರೆಲ್ಲ ಆ ಕಡೆ ಸುತ್ಕೊಂಡು ಬರಬೇಕು. ಸೊ ನಾನು ಅಪ್ಪು ಬೇಗನೆ ಬಂದ್ವಿ. ಆ್ಯಂಡ್ ಸಿಕ್ಕಾಬಟ್ಟೆ ಟ್ರಾಫಿಕ್ ಇತ್ತು ಬ್ರಿಡ್ಜ್ ಮೇಲೆ ಅಂತೂ ಎಷ್ಟೊಂದು ಜನ ನೋಡಿ. ಯಾಕೆಂದರೆ ಸೈಡಿಂದ ವ್ಯೂಗಿಂತನೂ ಫ್ರಂಟಿಂದ ಬ್ರಿಡ್ಜ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ತುಂಬ ಜನ ಇದ್ದರು ಅಲ್ಲೇ. ಆ್ಯಂಡ್ ಎಷ್ಟು ವೆಹಿಕಲ್ಸ್ ಇದೆ ನೋಡಿ. ಆದರೂ ಈ ಟೈಮಲ್ಲಿ ಪಾಪ ಪೊಲೀಸ್ ಅವ್ರಿಗೆ ಸಖತ್ ಕಷ್ಟ ಕೆಲಸ, ಸಖತ್ ಜನ ಇರ್ತಾರೆ, ಅವ್ರನ್ನ ಮೇಂಟೈನ್ ಮಾಡೋದೆಲ್ಲ ಕಷ್ಟ. ಆ ಪೊಲೀಸ್ ಅವರು ಒಬ್ರೊಬ್ರನ್ನ ಬೈತಾ ಇದ್ರು ಜೋರು ಜೋರಾಗಿ, ಯಾಕೆಂದರೆ ಕೇಳೋದೇ ಇಲ್ಲ ಹೇಳಿದ ಮಾತನ್ನ. ಬ್ರಿಡ್ಜ್ ಹತ್ರ ಹೋಗಬೇಡಿ, ಹತ್ರ ಹೋಗಬೇಡಿ ಅಂದರು ಸ್ವಲ್ಪ ಜನ ಹತ್ರಕ್ಕೆ ಹೋಗ್ತಾರೆ. ಆ್ಯಂಡ್ ಇಲ್ಲಿ ನೋಡಿ ನಾವು ಹೋಗ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಅಕ್ಕಪಕ್ಕ ಇರೋ ಫುಲ್ಲು ಜಮೀನು ಇರುತ್ತಲ್ಲ, ಎಲ್ಲದಕ್ಕೂ ನೀರು ಬಂದಿತ್ತು. ಸೊ ಅಲ್ಲೆಲ್ಲ ನೋಡಿ ಫುಲ್ಲು ತುಂಬಿದೆ, ಬೆಳೆ ಎಲ್ಲ ಹಾಳಾಗಿರುತ್ತಲ್ಲಿ. ಆ್ಯಂಡ್ ನೀರು ನೋಡೋಕ್ಕೆ ಒಂಥರ ಭಯ ಅನಿಸಿತ್ತು ನನಗೆ. ಬರೀ ನೆಗೆಟಿವ್ ಥಾಟ್ಸ್, ಏನಾದರೂ ಬ್ರಿಡ್ಜ್ ಬಿದ್ದೋಗ್ಬಿಟ್ರೆ, ಇಲ್ಲ ಮೊಬೈಲ್ ಬಿದ್ದೋಗ್ಬಿಟ್ರೆ, ಇಲ್ಲ ನಾವೇ ಏನಾದರೂ ಮಿಸ್ ಆಗಿ ಬಿದ್ದೋಗ್ಬಿಟ್ರೆ, ಆ ಥರ ಬರೀ ಅದೇ ಅನಿಸ್ತಿತ್ತು ನನಗೆ. ನೀರು ನೋಡಿದ್ರೆ ಒಂಥರ ತಲೆ ಸುತ್ತದಂಗೆ ಆಗ್ತಿತ್ತು, ಎಷ್ಟು ನೀರಿತ್ತು ಗೊತ್ತಾ ಅಲ್ಲಿ. ಆ್ಯಂಡ್ ಇಲ್ಲಿಂದ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಆ್ಯಕ್ಚುಲಿ ಇದು ಇದೇ ವ್ಯೂ ತುಂಬ ಚೆನ್ನಾಗಿರೋದು. ಸೈಡಿಂದ ನೋಡೋದ್ಕಿಂತ ಈ ಥರ ಫ್ರಂಟ್ ಈ ಬ್ರಿಡ್ಜ್ ಮೇಲೆ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಬ್ರಿಡ್ಜ್ ಮೇಲೆ ಸಿಕ್ಕಾಬಟ್ಟೆ ಗಾಳಿ ಮತ್ತು ಆ ನೀರ್ದು ಸೌಂಡಿಗೆ ನಾನು ಮಾತಾಡಿರೋದು ಏನೂ ಕೇಳಿಸಿಲ್ಲ. ಆ್ಯಂಡ್ ಅಲ್ಲಿ ತುಂಬ ಜನ ಇದ್ರಲ್ಲ ಬ್ರಿಡ್ಜ್ ಮೇಲೆ, ನಾವು ಅಂದ್ಕೊಂಡ್ವಿ ಇಲ್ಲಿಂದ ವ್ಯೂ ಚೆನ್ನಾಗಿ ಕಾಣುತ್ತಲ್ಲ ಅದಕ್ಕೆ ಇಲ್ಲಿ ಇಷ್ಟೊಂದು ಜನ ಇದ್ದಾರೆ ಅಂತ. ಬಟ್ ಏನು ಅಂದರೆ ಅಲ್ಲಿ ಬೃಂದಾವನ್ ಗಾರ್ಡನ್ ಒಳಗೆ ಯಾರನ್ನೂ ಬಿಡ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಜನ ಇಲ್ಲೇ ನಿಂತಿದ್ದಾರೆ. ಅಲ್ಲಿ ಗಾರ್ಡನಲ್ಲಿ ಫುಲ್ಲು ನೀರು ಬಂದುಬಿಟ್ಟಿದೆಯಂತೆ, ಅಲ್ಲಿ ಪಾರ್ಕಿಂಗ್ ಪ್ಲೇಸ್ ತನಕನೂ ನೀರು ಬಂದಿದೆ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲೂ ಬಿಡಲೇ ಇಲ್ಲ ನಮ್ಮನ್ನ. ಸೊ ನಾವು ಅಲ್ಲಿಗೆ ಹೋಗ್ಬಿಟ್ಟು ವಾಪಸ್ ಬಂದ್ವಿ ಮತ್ತೆ ಪುನಃ. ಸೊ ಇಲ್ಲಿಂದನೇ ವ್ಯೂ ತುಂಬ ಚೆನ್ನಾಗಿರೋದು ನೋಡಿ. ಆ್ಯಕ್ಚುಲಿ ಬ್ರಿಡ್ಜ್ ಮೇಲೆ ಕಾರ್ ನಿಲ್ಸಕ್ಕೆ ಬಿಡ್ತಿರ್ಲಿಲ್ಲ, ಪೊಲೀಸವರು ವಿಷಲ್ ಮಾಡ್ತಾನೆ ಇದ್ದರು, ಏಕೆಂದರೆ ಬೇರೆ ವೆಹಿಕಲ್ಸ್ಗೆ ಪ್ರಾಬ್ಲಮ್ ಆಗಬಾರ್ದು ಅಲ್ವಾ ಅದಕ್ಕೆ. ಆ್ಯಂಡ್ ನಾವು ಹೋದಾಗ ಈವ್ನಿಂಗೇ ಆಗಿತ್ತು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಆ್ಯಕ್ಚುಲಿ ಬೃಂದಾವನ್ ಕಡೆ ಹೋದ್ವಿ, ಬಟ್ ಅಲ್ಲಿ ಸ್ಟಾರ್ಟಿಂಗಲ್ಲೇ ಅಲ್ಲಿ ಬ್ಯಾರಿಗೇಡ್ ಹಾಕಿದರು, ಯಾಕೆಂದರೆ ಬೃಂದಾವನಲ್ಲಿ ಮೇಯ್ನ್ ಗೇಟ್ ತನಕನೂ ನೀರು ಬಂದಿದೆ ಅಂತ ಹೇಳ್ಬಿಟ್ಟು ಅವರು ಒಳಗಡೆ ಹೋಗೋಕ್ಕೆ ಬಿಡಲಿಲ್ಲ. ಸೊ ಅಲ್ಲಿಂದ ನಾವು ರಿಟರ್ನ್ ಈಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೋಗ್ತಾ ನಾವು ಬಲ್ಮುರಿ ಎಡ್ಮುರಿ ನೋಡ್ಕೊಂಡು ಹೋಗೋಣ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಬಲ್ಮುರಿ ಹತ್ರ ಅರ್ಧಕ್ಕೇ ಫುಲ್ಲು ಪೊಲೀಸವರು ಸೆಕ್ಯೂರಿಟಿ ಅಲ್ಲಿ ಬಿಡಲೇ ಇಲ್ಲ, ಯಾಕೆಂದರೆ ಫುಲ್ ನೀರು ಬಂದಿದೆ, ತುಂಬ ಡೀಪ್ ಇದೆ, ಅಲ್ಲಿ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಅರ್ಧದಿಂದನೇ ವಾಪಸ್ ಕಳಿಸಿದ್ರು. ಸೊ ಇಲ್ಲಿ ಕೆ ಆರ್ ಎಸ್ನ ಸ್ಟ್ರೈಟಾಗಿ ರೋಡ್ ಸೈಡ್ ಆದರೂ ನೋಡ್ಬೋದು, ಬಟ್ ಬಲ್ಮುರಿ ಅಂತೂ ಬಿಡೋದೇ ಇಲ್ಲ. ಸೊ ಅಲ್ಲಿಂದ ನಾವೀಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಈಗ ನೀರು ಬಿಟ್ಟಾಗಲೇ ಆ್ಯಕ್ಚುಲಿ ನೀರನ್ನ ನೋಡೋಕೆ ಹೋಗಬೇಕು, ಬೇರೆ ಟೈಮ್ಗಿಂತನೂ ಈ ಟೈಮಲ್ಲೇ ಚೆನ್ನಾಗಿರುತ್ತೆ, ಬಟ್ ನಮ್ಮ ಸೇಫ್ಟಿಲಿ ನಾವಿರಬೇಕು ಅಂತ ಹೇಳ್ತೀನಿ. ಆ್ಯಂಡ್ ಅಲ್ಲಿಂದ ಮನೆಗೆ ಬಂದ್ವಿ. ಬಂದು ನೋಡಿ ನಾವು ಸ್ನ್ಯಾಕ್ಸ್ ತೊಗೊಬಂದ್ವಿ. ಆನ್ the way ಬರ್ತಾ ಎಲ್ಲರೂ ಟಯರ್ಡ್ ಆಗಿದ್ದಾರೆ. ನಮ್ಮ ಚಿಕ್ಕಪ್ಪ ಅಂತೂ ಗಾಡಿ ಓಡಿಸೇ ಸುಸ್ತಾಗಿದ್ದಾರೆ. ಬರ್ತಾ ಕಚೋರಿ ಮತ್ತು ಸಮೋಸ ಮತ್ತು ಇನ್ನೊಂದು ಶಂಕರಪೋಳಿ ಬರುತ್ತಲ್ಲ ಅದನ್ನ ತೊಗೊಬಂದಿದ್ದೆ. ಆ್ಯಂಡ್ ಎಲ್ಲರೂ ಟೀ ಕುಡ್ಕೊಂಡು ಅದೆಲ್ಲ ತಿಂದು ಈಗ ಮತ್ತೆ ರೆಸ್ಟ್ ಮಾಡ್ತಾ ಇದ್ದಾರೆ.
ಮೆನ್ಕೆ ಎಲ್ಲಿ ಹೋಗ್ತಿದ್ಯಾ?
K R S ಇಂದ ಬಂದಮೇಲೆ ನಾವು ಸೀರೆ ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಆಂಟಿ ಎಲ್ಲ ಹಬ್ಬಕ್ಕೆ ಸೀರೆ ತೊಗೋಬೇಕಿತ್ತಂತೆ, ಅವ್ರು ನೆಕ್ಸ್ಟ್ ಡೇ ಹೊರಟಿದ್ರು. ಸೊ ಹಂಗಾಗಿ ನಾವೆಲ್ಲ ಸೀರೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ನೈಟ್ ಆಗಿದೆ, ಆದರೂ ಬೇಗ ಹೋಗಿ ತೊಗೊಬರೋಣ ಅಂತ ಹೊರಟ್ವಿ.
ಇದು ಮನೆಯಲ್ಲಿ ಇದು ಆದಿವಾಸಿ ಹೇರ್
ಆದಿವಾಸಿ ಹೇರ್ ಆಯಿಲ್ ಹಾಕಿ ಹಾಕಿ ಶುದ್ಧ ಹೇರ್ ಬೆಳೆಸಿರೋದು ಇವಳು, ಕುದುರೆ ಜುಟ್ಟು.
ಆದಿವಾಸಿ ಕತ್ತೆಳಲಾಗಿದೆ.
ಎಸ್, ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಆ್ಯಂಡ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಪಾಪು ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ತಾ, thank you for watching.